ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ನಿಧಿಶ್ರೀ. ನನ್ನ ಹೆಸರು Nidhishree. Welcome to Nidhi's Kitchen YouTube channel. ನಾನಿವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನಿವತ್ತು ಟೀ ಒಂದು ಗ್ಲಾಸ್ ಮಾಡ್ತಿದ್ದೀನಿ. ಅದು ಹೆಂಗೆ ಅಂತ ನೋಡೋಣ ಬನ್ನಿ, ಓಕೆನಾ? ಹೆಂಗೆ ಅಂತ ನೋಡೋಣ. ಟೀ ಮಾಡೋದೇನು ಅಷ್ಟು ಕಷ್ಟ ಅಲ್ಲ, ಕಾಫಿ ಮಾಡೋದೇನು ಅಷ್ಟು ಕಷ್ಟ ಅಲ್ಲ. ಅವೆರಡು ಮಾಡೋದು ತುಂಬ ಈಸಿ. ಅದು ಹೆಂಗೆ ನೋಡೋಣ. ಒಂದು ಗ್ಲಾಸ್ ತಗೊಳ್ಳೋಣ. ನಾನು ಒಂದು ಗ್ಲಾಸ್ ತಗೋತೀನಿ, ಈ ಗ್ಲಾಸ್ ತಗೋತೀನಿ. ನಿಮಗೆ ಒಂದು ಗ್ಲಾಸ್ ಇಕ್ಬಾರ್ದು ಯಾವತ್ತು, ಒಂದು ಗ್ಲಾಸ್ ಬರಲ್ಲ. ಅದಕ್ಕೋಸ್ಕರ ಎರಡು ಗ್ಲಾಸ್ ಇಕ್ಕಿ ನಾನು ಈ ಗ್ಲಾಸ್ ತುಂಬ ಮಿಲ್ಕ್ ತೊಗೊಂಡಿದ್ದೀನಿ. ಮತ್ತು ಈ ಗ್ಲಾಸ್ ತುಂಬ ವಾಟರ್ ತೊಗೊಂಡು ಬೌಲ್ಗೆ ಹಾಕ್ಕೊಂಡು ಟೀ ಮಾಡ್ತಿದ್ದೀನಿ. ಟೀಗೆ ಒಂದು ಸ್ಪೂನ್ ಟೀ ಪುಡಿ ಹಾಕ್ಕೊಂಡು ಅದು ಸ್ವಲ್ಪ ಬೇಯ್ದ 2 ಗ್ಲಾಸಸ್ಗೆ 3 ಸ್ಪೂನ್ಸ್ ಶುಗರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇಯಲಿ. ಆಮೇಲೆ ಟೀ ತುಂಬ ಚೆನ್ನಾಗಿ ಬೇಯಬೇಕು. ಅದು ಚೆನ್ನಾಗಿ ಬೆಂದ್ರೇ ಮಾಡೋಕ್ಕಾಗೋದು. ಚೆನ್ನಾಗಿ ಬೇಯಬೇಕು ಫಸ್ಟಿಂಗು. ಟೀ ಬೆಂದ್ರೇ ಟೀ ಕುಡಿಯೋಕ್ಕಾಗೋದು, ಇಲ್ಲಾಂದರೆ ಹೆಂಗಿರುತ್ತೆ ಗೊತ್ತಾ, ಒಂಥರ ಆಗೋಗುತ್ತೆ. ಕಾಫಿ ಅಂದರೆ ತುಂಬ ಈಸಿ. ನೀವು ಹೆಂಗೆ ಹಾಲು ಕಾಯಿಸ್ಕೊತೀರೋ ಹಂಗೆ ಕಾಫಿ ಮಾಡೋದು. ಕಾಫಿ ಹೆಂಗಂದರೆ ಈ ಗ್ಲಾಸ್ ತುಂಬ ಹಾಲು ಹಾಕ್ಕೊಳೋದು, ಸೇಮ್ ಅದ್ರಕ್ಕೂ ಹಂಗೆ ಹಾಕ್ಕೊಳೋದು. ಕಾಫಿ ಪುಡಿ ಹಂಗೆ ಹಾಕೋಬಾರ್ದು. ಸ್ವಲ್ಪ ಕಾದ್ಮೇಲೆ ಶುಗರ್ ಹಾಕ್ಕೊಬೇಕು. ಆಮೇಲೆ ಉಕ್ಕು ಬರ್ತೈತೆ ಅಂದಾಗ ಕಾಫಿ ಪುಡಿ ಹಾಕ್ಕೊಬೇಕು. ಆಮೇಲೆ ಶೋಧಿಸ್ಕೋಬಾರ್ದು. ಹಿಂಗೆ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಒಂದೆರಡು ಸತಿ ಹಿಂಗೆ ಮಾಡಿಕೊಂಡು ಕೊಡೋದು ಅಷ್ಟೇ ಕಾಫಿ ಅಂದರೆ. ಟೀ ಅಂದರೆ ಸ್ವಲ್ಪ ಕಷ್ಟ, ಬೇಯಬೇಕು, ಚೆನ್ನಾಗಿ ಕುದಿ ಬರಬೇಕು, ಬೇಯಬೇಕು. ಅದೇ ಬೇಯ್ತಿದೆ ನಾನು ಮಾಡ್ತಿರೋ ಟೀ. ಆದಮೇಲೆ ನೋಡೋಣ ಹೆಂಗಿರುತ್ತೆ. ನಾನು ಈ ಗ್ಲಾಸ್ ತೊಗೊಂಡಿದ್ದೀನಲ್ವಾ, ಹಾಗಾಗಿ ದೊಡ್ಡ ಗ್ಲಾಸ್ ತೊಗೊಂಡಿದ್ದೀನಿ, ಸೋತ್ ಸೋತ್ ತೊಗೊಂಡಿದ್ದೀನಿ. ಟೀ ಇನ್ನೇನು ಬೇಯ್ತಿದೆ, ಆಮೇಲೆ ತೊಗೊಳೋಣ, ಓಕೆನಾ?